ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಯಾವೆಲ್ಲ ರೀತಿಯ ಒಂದು ಭರವಸೆಗಳನ್ನು ತುಂಬ್ತಾ ಇದ್ದಾರೆ, ಹಾಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಪರಿಸ್ಥಿತಿಗಳು ಎದುರಾಗ್ತವೆ, ಹಾಗೆ ಯಾವೆಲ್ಲ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ನಿಮಗೆ ದಾರಿಗಳು ತೆರೆದುಕೊಳ್ತವೆ, ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಈ ತಿಂಗಳು ನಿಮಗೆ ಎಷ್ಟು ಫಲದಾಯಕವಾಗಿರುತ್ತೆ. ಅಂದರೆ ಕೆಲವು ದೋಷಗಳನ್ನು ಕಳ್ಕೊಳ್ಬೇಕು ಅಂತೇಳಿ ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ, ಕೆಲವು ವಿಚಾರಗಳಲ್ಲಾಗಿರ್ಬೋದು, ನಿಮ್ಮಿಂದ ಏನಾದರೂ ತಪ್ಪಾಗಿದೆ ಅಂದರೆ ಆ ವಿಚಾರಕ್ಕೆ ಯಾವ ರೀತಿ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದೀರಾ, ಹಾಗೆ ಒಂದು ಕ್ಷಮೆಯನ್ನು ನಿಮ್ಮೊಳಗೆ ನೀವು ಯಾಚಿಸ್ತಾ ಇದ್ದೀರಾ. ಇದರಿಂದ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಯಾವೆಲ್ಲ ರೀತಿಯ ಒಂದು ಒಳ್ಳೆಯದಾಗ್ತಾ ಇದೆ, ಹಾಗೆ ಯಾವೆಲ್ಲ ರೀತಿಯ ಒಂದು ದೋಷಗಳಿಂದ ನೀವು ಈ ಸಮಯದಲ್ಲಿ ಮುಕ್ತವಾಗ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಯಾವೆಲ್ಲ ರೀತಿಯ ಒಂದು ಒಳ್ಳೆಯದು ಎದುರಾಗುತ್ತೆ, ಹಾಗೆ ಯಾವೆಲ್ಲ ಒಂದು ರೀತಿಯ ದೋಷಗಳನ್ನಾಗಿರ್ಬೋದು ಕೆಟ್ಟದನ್ನಾಗಿರ್ಬೋದು ನೀವು ದೂರ ಮಾಡ್ಕೊಳ್ತೀರಿ ಅನ್ನೋದಾದರೆ, ಮೊದಲಿಗೆ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ಈ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಕರಾಳ ಸತ್ಯಗಳನ್ನು ಎದುರಿಸುವ ಸಂದರ್ಭ ಎದುರಾಗುತ್ತೆ. ಅಂದರೆ ನಿಮ್ಮೊಳಗೆ ಕೆಲವು ಕರಾಳ ಸತ್ಯಗಳನ್ನು ಅಡಗಿಸಿಟ್ಕೊಂಡಿದ್ದೀರಾ. ಆ ನಿಮ್ಮ ಸತ್ಯಗಳನ್ನು ದೇವರನ್ನು ಬಿಟ್ಟರೆ, ನೀವು ನಂಬಿದ ಗುರುವನ್ನು ಬಿಟ್ಟರೆ ಯಾರ ಹತ್ರನೂ ನೀವು ಯಾವತ್ತಿಗೂ ಹೇಳ್ಕೊಳ್ಳೋದು ಬೇಡ. ಹೇಳ್ಕೊಳ್ಬೇಕು ಅಂತ ಹೇಳಿ ನಿಮ್ಮ ಮನಸ್ಸು ಯಾವಾಗಲಾದರೂ ತವಕಿಸಿದರೂ ಸಹ ಆ ತಪ್ಪು ನಿರ್ಧಾರವನ್ನು ಮಾಡಬೇಡಿ ಅನ್ನೋ ರೀತಿ ಇಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಮ ವಿಚಾರದಲ್ಲಿ ಯಾವೆಲ್ಲ ರೀತಿಲಿ ಒಂದು ಮೋಸ ಆಗಿತ್ತೋ, ಇಲ್ಲ ನಿಮಗೊಂದು ಅನ್ಯಾಯ ಆಗಿದೆಯೋ, ಅದರಲ್ಲಿ ಏನು ಒಂದು ಅಡಗಿಸಿಟ್ಟಿದ್ರಲ್ಲ ಕೆಲವು ಜನರು, ಕೆಲವು ಸಂಬಂಧಗಳು, ಆ ಕರಾಳ ಸತ್ಯಗಳು ನಿಮಗೆ ಎದುರಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಧೈರ್ಯಗೆಡದೆ ಆ ವಿಚಾರಗಳಲ್ಲಿ ಒಂದು ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಹಾಗೆ ಆತ್ಮವಿಶ್ವಾಸದಿಂದ ಕೆಲವು ಪರಿಸ್ಥಿತಿಗಳಲ್ಲಿ ನಿಮಗೆ ಸತ್ಯದ ವಿಚಾರ ಏನು ಗೊತ್ತಾಗತ್ತಲ್ಲ, ಆ ವಿಚಾರಗಳಲ್ಲಿ ಒಂದು ಪರಿವರ್ತನೆಯನ್ನು ತಂದ್ಕೊಳ್ಳೋದ್ರ ಜೊತೆಗೆ ಆ ವಿಚಾರಗಳನ್ನು ಧೈರ್ಯವಾಗಿ ಎದುರಿಸ್ತೀರಾ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ಈ ತಿಂಗಳಲ್ಲಿ ನೀವು ತುಂಬ ಶಾಂತವಾಗಿರಬೇಕು, ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಹಾಗೆ ಧೈರ್ಯವಾಗಿ ಇರಬೇಕು, ಹಾಗೆ ಆತ್ಮವಿಶ್ವಾಸದಿಂದ ನಿಮ್ಮನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಬೇಕು. ಆದರೆ ಮೌನ ಹೆಚ್ಚು ನಿಮಗೆ ಈ ತಿಂಗಳಲ್ಲಿ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಕುಟುಂಬದಲ್ಲೇ ಆಗಿರ್ಬೋದು, ಇಲ್ಲ ನಿಮ್ಮ ವೈಯಕ್ತಿಕ ಜೀವನದಲ್ಲೇ ಆಗಿರ್ಬೋದು, ಇಲ್ಲ ಹೊರಗೆ ಒಂದು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ಇಲ್ಲ ಸ್ನೇಹಿತರ ಮಧ್ಯೆ ಆಗಿರಬಹುದು, ನೀವು ಈ ಸಮಯದಲ್ಲಿ ಸ್ವಲ್ಪ ಮೌನವಾಗಿರಬೇಕು. ಹಾಗೆ ಎಷ್ಟು ಬೇಕೋ ಅಷ್ಟು ಮಾತುಗಳನ್ನು ಆಡೋದು ಒಳ್ಳೆಯದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಮುಂದೆ ಆಗುವ ಒಂದು ಅನಾಹುತಕ್ಕೆ ನೀವು ಕಾರಣರಾಗ್ತೀರಾ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಇಲ್ಲಿ ಗುರುವಿನಿಂದ ಒಂದು ಎಚ್ಚರಿಕೆ ಸಿಗ್ತಾ ಇದೆ. ಆದಷ್ಟು ನೀವು ಮೌನವಾಗಿರೋದೇ ಒಳ್ಳೆಯದು. ಸಂಯಮ ಕಳ್ಕೊಂಬೇಡಿ, ತಾಳ್ಮೆಯಿಂದ ಇರಿ. ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆಯ ಅದ್ಭುತ ತಿರುವು ಸಿಗುತ್ತೆ. ಅಂದರೆ ನಿಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ನಿಮ್ಮ ಸುತ್ತಮುತ್ತ, ಇಲ್ಲ ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಕೆಲವು ವಿಚಾರಗಳು, ಕೆಲವು ಘಟನೆಗಳು ನಡೀತಾ ಇದಾವಲ್ವ, ಅವುಗಳ ವಿರುದ್ಧ ಈ ಸಮಯದಲ್ಲಿ ನಿಲ್ಲೋದು ಅಷ್ಟು ಶುಭ ಅಲ್ಲ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅದಕ್ಕೋಸ್ಕರ ಒಂದು ಸಮಯ ಬರುತ್ತೆ, ಅಲ್ಲಿಯವರೆಗೂ ನೀವು ಸ್ವಲ್ಪ ತಾಳ್ಮೆಯಿಂದ ಸಂಯಮದಿಂದ ಇದ್ದಾಗ ಅದು ತಿಳಿಯಾಗ್ತದೆ. ಹಾಗೆ ಅಲ್ಲಿ ಕೆಲವು ಸತ್ಯಗಳು ಹೊರಗೆ ಬರ್ತವೆ, ಕೆಲವು ವಿಚಾರಗಳಿಂದ ನೀವು ಪರಿವರ್ತನೆ ತಗೊಳ್ಳೋಕ್ಕೂ ಕೂಡ ಸಾಧ್ಯವಾಗುತ್ತೆ. ನಿಮ್ಮ ಆತ್ಮವಿಶ್ವಾಸ ದೃಢವಾಗಿರಲಿ, ಧೈರ್ಯವಾಗಿರಿ. ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನನ್ನ ಜೀವನದಲ್ಲಿ ಏನಾಗ್ತಾ ಇದೆಯೋ ಅದೆಲ್ಲ ಒಳ್ಳೆಯದಕ್ಕೆ ಆಗ್ತಾ ಇದೆ ಅನ್ನುವ ನಿಮ್ಮ ಸಮರ್ಪಣಾ ಭಾವ ಖಂಡಿತವಾಗಿಯೂ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಎಷ್ಟೇ ನೋವುಗಳಿದ್ದರೂ ಅವುಗಳನ್ನು ನಿಮ್ಮಲ್ಲೇ ಇಟ್ಕೊಳ್ತೀರಾ, ಆದರೆ ನೀವು ಶ್ರಮ ಪಡ್ತೀರಾ, ಬಹಳ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ ಒಂದು ಒಳ್ಳೆಯ ಉತ್ತಮವಾದ ಜೀವನವನ್ನು ಮಾಡಲಿಕ್ಕೆ, ಹಾಗೆ ಉತ್ತಮವಾದದ್ದನ್ನು ಪಡ್ಕೊಳ್ಳೋಕ್ಕೆ, ಉತ್ತಮವಾದ ತಿರುವುಗಳನ್ನು ನೀವು ಕಂಡುಕೊಳ್ಳೋಕ್ಕೆ, ಹಾಗೆ ನಿಮ್ಮನ್ನು ನಂಬಿದವರಿಗೆ ಅದನ್ನು ಕೊಡಲಿಕ್ಕೆ ಬಹಳ ಶ್ರಮಿಸ್ತಾ ಇದ್ದೀರಾ. ಒಟ್ಟಾರೆಯಾಗಿ ನೀವೊಂದು ಯಶಸ್ಸಿನ ಶಿಖರವನ್ನು ಏರಬೇಕು ಅಂದರೆ ಒಂದು ನೆಮ್ಮದಿ ತುಂಬಿದ ಜೀವನವನ್ನು ನಾನು ಮಾಡಬೇಕು ಅನ್ನುವ ಕನಸನ್ನು ಕಾಣ್ತಾ ಇದ್ದೀರಾ. ಒಂದು ಅದ್ಭುತ ವ್ಯಕ್ತಿತ್ವದವರು ನೀವು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಹೊರಗಡೆ ನೋಡೋರಿಗೆ ತುಂಬ ಕಠೋರಾಗಿ ಕಾಣಿಸ್ತಾ ಇದ್ದೀರಾ, ಅಂದರೆ ತುಂಬ ಶಿಸ್ತಿನಿಂದ ಇದ್ದೀರಪ್ಪ ಅಂತೇಳಿ ಅನ್ನಿಸ್ತಾ ಇದ್ದೀರಾ, ಅಂದರೆ ಗಮ್ಯವಾಗಿದೆ ನಿಮ್ಮ ವ್ಯಕ್ತಿತ್ವ. ಆದರೆ ಒಳಗಡೆಯಿಂದ ತುಂಬ ಕರುಣ, ದಯೆ, ಪ್ರೇಮ, ಸೇವೆ, ಹಾಗೆ ಒಂದು ಒಳ್ಳೆಯ ಗುಣಗಳ ಮಹಾಸಾಗರವನ್ನೇ ಹೊತ್ತಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಸಾರಿ ಕೆಲವು ಪರಿಸ್ಥಿತಿಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ಜನರಾಗಿರ್ಬೋದು ನಿಮಗೆ ಕೋಪ ಬರುವಂತೆ ಮಾಡಿದ್ದಾರೆ, ಹಾಗೆ ನೀವು ಯಾವುದೋ ರೀತಿಲಿ ಅವರಿಗೆ ಬೈಯುವಂತೆ ಮಾಡಿರ್ಬೋದು. ಆದರೆ ನಿಮ್ಮ ಮನಸ್ಸು ಬಹಳ ಮೃದು, ಹಾಗೆ ಮುಗ್ಧ, ಹಾಗೆ ಬಹಳ ಒಂದು ಪ್ರೇಮಮಯಿಯಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದಕ್ಕೋಸ್ಕರನೇ ನಿಮಗೆ ಜೀವನ ಮತ್ತೊಂದು ಅವಕಾಶ ಕೊಟ್ಟಿದೆ, ಒಂದು ಹೊಸದನ್ನು ಪಡ್ಕೊಳ್ಳೋಕ್ಕೆ, ನಿಮ್ಮ ಜೀವನದಲ್ಲಿ ಕೆಟ್ಟದನ್ನು ಕಳ್ಕೊಳ್ಳೋಕ್ಕೆ. ಅಂದರೆ ಕೆಲವರನ್ನು ನೀವು ದೂರ ಮಾಡ್ತೀರಾ, ಹಾಗೆ ಕೆಲವು ಜನರು ನಿಮಗೆ ಹತ್ತಿರವಾಗ್ತಾರೆ. ಇದರಿಂದ ನಿಮ್ಮ ಹೊಸ ತಿರುವು ಶುರುವಾಗುತ್ತೆ ನಿಮ್ಮ ಜೀವನದ್ದು. ಕೆಲವರ ಎನರ್ಜಿಯ ಪ್ರಕಾರ ನಿಮಗೆ ಯಾವುದೂ ಕೂಡ ಅಷ್ಟು ಸುಲಭವಾಗಿ ದಕ್ಕಿಲ್ಲ. ಅಂದರೆ ನೀವು ಸಣ್ಣವರಿದ್ದಾಗಿಂದನೇ ಕಷ್ಟ, ಸ್ವಲ್ಪ ದುಃಖ ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಬೆಳೆದಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಬಂದಿದೆ. ಆದರೆ ಈಗೂ ಕೂಡ ಅದೇ ಇದೆ ನನ್ನ ಜೀವನದಲ್ಲಿ, ಯಾವಾಗ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ಒಂದು ಗುರುವಿನಲ್ಲಿ ನೀವು ಶರಣಾದ ಭಾವಕ್ಕೆ ತಕ್ಕ ಹಾಗೆ ಕೆಲವು ಪ್ರತಿಫಲಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಯ ರೂಪದಲ್ಲಿ ಈ ಸಮಯದಲ್ಲಿ ತುಂಬ್ತಾ ಇದ್ದಾವೆ. ಇದರ ಅನುಭೂತಿ ನಿಮ್ಗೆ ಆಗ್ತಾ ಇದೆ. ಅಂದರೆ ಹಿಂದೆ ಇಲ್ಲದ ಒಂದು ಅನುಭವ ಯಾವ ರೀತಿ ಆಗ್ತಾ ಇದೆ ಈ ಸಮಯದಲ್ಲಿ ಅಂದರೆ ಸ್ವಲ್ಪ ಸಮಾಧಾನ, ನೆಮ್ಮದಿ, ಏನೋ ಒಂದು ವಿಶ್ವಾಸ, ಅಂದರೆ ಮುಂದೆ ಎಲ್ಲ ಸರಿಯಾಗತ್ತೆ, ನಾನು ಕಾದಿದ್ದಕ್ಕೂ ಒಂದು ಫಲ ಸಿಗತ್ತೆ, ನಾನು ಪಟ್ಟ ಶ್ರಮಕ್ಕೆ ಪ್ರತಿಫಲ ಖಂಡಿತವಾಗಿಯೂ ಆ ಗುರು ತಂದುಕೊಡ್ತಾರೆ ಅನ್ನುವ ಒಂದು ಭರವಸೆ ನಿಮ್ಮಲ್ಲಿ ಮೂಡಿದೆ. ಖಂಡಿತವಾಗಿಯೂ ಇದಕ್ಕೆ ತಕ್ಕ ಹಾಗೆ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಅನ್ಯಾಯ ಆಗಿದೆಯಲ್ಲ ಅದಕ್ಕೆ ನ್ಯಾಯ ಸಿಗತ್ತೆ. ಆ ನ್ಯಾಯ ಕೊಡುವವರು ಬಾಬಾರವರೇ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ಗುರು ಬಲ ಈ ಸಮಯದಲ್ಲಿ ನಿಮ್ಮ ಜೊತೆ ಹೆಚ್ಚಾಗೇ ಇದೆ. ಅಂದರೆ ಆ ಗುರುವಿನ ಪ್ರಸನ್ನತೆಗೆ ಕಾರಣವಾಗುವಂಥ ಕೆಲಸಗಳನ್ನು, ಕರ್ಮಗಳನ್ನು ಈ ಸಮಯದಲ್ಲಿ ನೀವು ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಒಂದು ಒಳ್ಳೆಯ ಹೆಜ್ಜೆ, ಒಂದು ನಡೆ, ಒಂದು ಪರಿವರ್ತನೆ ಈ ಸಮಯದಲ್ಲಿ ಎಲ್ಲ ರೀತಿಯ ಒಂದು ದೈವ ಶಕ್ತಿಗಳ ಆಶೀರ್ವಾದ ನಿಮಗೆ ಸಿಗುವಂತೆ ಮಾಡ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳೊಂದಿಗೆ ನಿಮ್ಮ ವ್ಯಕ್ತಿತ್ವವನ್ನು, ಹಾಗೆ ನಿಮ್ಮ ಮಾತಿನ ಶೈಲಿಯನ್ನು, ಹಾಗೆ ನಿಮ್ಮ ಜೀವನದ ಒಂದು ಸೋಲ್ ಪರ್ಪೋಸನ್ನೇ ನೀವು ಬದಲಾಯಿಸಿಕೊಂಡು ಹೋಗ್ತಾ ಇದ್ದೀರಾ. ಇದು ನಿಮ್ಮ ಜೀವನದಲ್ಲಿ ಅತ್ಯಂತ ಮಹತ್ತರವಾದ ಬದಲಾವಣೆಯನ್ನು ಈ ಸಮಯದಲ್ಲಿ ತರ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವು ಸಮಸ್ಯೆಗಳು ಇದ್ದಾವೆ, ಇಲ್ಲ ಅಂತಲ್ಲ. ಮನುಷ್ಯರು ಅಂದಮೇಲೆ ಸಮಸ್ಯೆಗಳು ಆಗಾಗ ಕಾಡ್ತಾನೆ ಇರ್ತವೆ. ಅವು ನಮ್ಮನ್ನು ಗಟ್ಟಿಯಾಗಿಸ್ಲಿಕ್ಕೆ ಬರ್ತಾ ಇದ್ದಾವೆ, ಹಾಗೆ ಕೆಲವು ಪಾಠಗಳನ್ನು ಕಲಿಸ್ಲಿಕ್ಕೆ ಬರ್ತಾ ಇದ್ದಾವೆ, ಹಾಗೆ ನೀವು ಛಲದಿಂದ ಮುಂದೆ ಏನನ್ನಾದರೂ ಒಂದು ಬಲವಿಶ್ವಾಸದಿಂದ ಸಾಧಿಸಲಿಕ್ಕೆ ಪ್ರೇರಣೆಯಾಗಿ ಕೂಡ ಬರ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ನಿಮಗೆ ಯಾವುದೇ ಸಿಕ್ಕರೂ ಅದು ಒಳ್ಳೆಯದಕ್ಕೆ ಸಿಗ್ತಾ ಇದೆ ಅನ್ನುವ ಒಂದೇ ಒಂದು ನಿಮ್ಮ ದೃಢ ವಿಶ್ವಾಸ ನಿಮ್ಮನ್ನು ಒಂದು ದಡ ಸೇರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ಕೆಲವು ಪರಿವರ್ತನೆಗಳನ್ನು ತಂದ್ಕೊಂಡಿದ್ದೀರಾ. ಅದು ಕೂಡ ಹಿಂದಿನ ತಿಂಗಳಲ್ಲಿ ನೀವು ಯಾವ ರೀತಿ ಒಂದು ಬೀಜವನ್ನು ಬಿತ್ತಿದ್ದೀರೋ ಅದಕ್ಕೆ ಫಲ ಈ ಸಮಯದಲ್ಲಿ ಸಿಗ್ತದೆ. ಆದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಒಂದು ಯೋಜನೆ ಹಾಕ್ಕೊಟ್ಟಿದ್ದಾರೆ ಬಾಬಾರವರು. ಅಂದರೆ ಇಲ್ಲಿ ನಿಮ್ಮಿಂದ ಅವರು ಬಯಸ್ತಾ ಇದ್ದಾರೆ ಕೆಲವಷ್ಟು ಸೇವೆಗಳನ್ನು, ಅಂದರೆ ದಾನ ಧರ್ಮದ ಸೇವೆಗಳನ್ನು, ನಿಸ್ಸಹಾಯಕರಿಗೆ ನಿಮ್ಮ ಕೈಲಾದ ಸೇವೆಯನ್ನಾಗಿರ್ಬೋದು, ಇಲ್ಲ ನಿಮ್ಮ ಪೂರ್ವಜರಿಗೆ ಇಲ್ಲಿ ಸೇವೆ ಮಾಡಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಈ ತಿಂಗಳು ಅಂದರೆ ಚಾತುರ್ಮಾಸದ ತಿಂಗಳಲ್ಲಿ ನಾವಿದ್ದೀವಿ ಅಂದರೆ ಈ ತಿಂಗಳು ದೇವತೆಗಳ ನಿದ್ರಾ ತಿಂಗಳು ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ದೇವತೆಗಳ ಶಕ್ತಿ ಸ್ವಲ್ಪ ಮಟ್ಟಿಗೆ ಕುಗ್ಗಿರುತ್ತೆ, ದುಷ್ಟಶಕ್ತಿಗಳ ಶಕ್ತಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿರುತ್ತೆ. ಆದರೆ ಇಂತಹ ಸಂದರ್ಭದಲ್ಲೇ ನಮಗೆ ಯಾವುದೋ ಒಂದು ರೀತಿಯ ಶಕ್ತಿ ಕಾಪಾಡ್ತಾ ಇದೆ ಈ ಸಂದರ್ಭದಲ್ಲಿ ನಿಮ್ಮನ್ನ, ಅಂದರೆ ಅದು ನಿಮ್ಮ ಹಿರಿಯರು, ಅದು ನಿಮ್ಮ ಪೂರ್ವಜರು ಕಾಪಾಡ್ತಾ ಇರ್ತಾರೆ. ಅಂದರೆ ಅವರ ಆಶೀರ್ವಾದ ನಿಮ್ಮ ಮೇಲೆ ಹೇರಳವಾಗಿದೆ ಈ ಸಂದರ್ಭದಲ್ಲಿ. ಹಾಗಾಗಿ ನಿಮ್ಮನ್ನು ಯಾವುದೇ ರೀತಿ ಒಂದು ಕೆಟ್ಟದು ಮುಟ್ಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ನೀವು ಯಾವುದೋ ಒಂದು ರೀತಿಯಲ್ಲಿ ದುಡುಕಿ ಏನಾದರೂ ನಿರ್ಧಾರ ತಗೊಂಡು ಅದರಿಂದ ಏನಾದರೂ ಅನಾಹುತ ಮಾಡ್ಕೊಳ್ಳೋಕ್ಕೆ ಸಿದ್ಧವಾದರೂ ಕೂಡ ಅದನ್ನು ತಡೀತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಬೆಂಬಲಕ್ಕೆ ನಿಮ್ಮ ಹಿರಿಯರು, ನಿಮ್ಮ ಪೂರ್ವಜರು ಈ ಸಮಯದಲ್ಲಿ ನಿಂತಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಪೂರ್ವಜರನ್ನು ನೀವು ಈ ತಿಂಗಳಲ್ಲಿ ಎಷ್ಟು ನೆನೀತೀರೋ ಅಷ್ಟು ನಿಮಗೆ ಒಳ್ಳೆಯದು. ಅವರನ್ನು ಅಂದರೆ ಅವರಿದ್ದಾಗ ಏನಾದರೂ ಅವರಿಗೆ ನೋವು ಕೊಟ್ಟಿದ್ರೆ ಕ್ಷಮೆಯನ್ನು ಯಾಚಿಸೋದಕ್ಕೂ ಇದು ಒಳ್ಳೆಯ ಸಮಯ. ಅವರು ಪ್ರಸನ್ನರಾಗ್ತಾರೆ, ಖಂಡಿತ ನಿಮ್ಮನ್ನು ಕ್ಷಮಿಸ್ತಾರೆ. ಹಾಗೆ ಅವರಿಗೋಸ್ಕರ ನೀವು ಯಾವೆಲ್ಲ ಒಂದು ರೀತಿಯ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಈ ತಿಂಗಳಲ್ಲಿ ನೀವು ಖಂಡಿತವಾಗಿ ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ. ಅಂದರೆ ಇದು ಕೂಡ ಈ ತಿಂಗಳಲ್ಲಿ ನೀವು ಅವರಿಗೋಸ್ಕರ ಏನೇ ಸೇವೆ ಮಾಡಿದರೂ ಕೂಡ ಅದು ಒಂದು ಹಬ್ಬದ ರೀತಿಯಲ್ಲೇ ಮಾಡಬೇಕು. ಅಂದರೆ ಹಬ್ಬ ಅಂದರೆ ವೈಭವದಿಂದ ಮಾಡೋದು ಅಂತಲ್ಲ, ಅಂದರೆ ಮನಸ್ಸಲ್ಲಿ, ಅಂದರೆ ಇದೊಂದು ಏನೋ ಒಂದು ಕಾರ್ಯ ಅನ್ನೋ ರೀತಿಯಲ್ಲಿ ಮಾಡೋದಲ್ಲ, ಅದನ್ನು ಒಂದು ತುಂಬು ಹೃದಯದಿಂದ, ಭಕ್ತಿ ಭಾವದಿಂದ, ಒಂದು ಕೃತಜ್ಞತಾ ಭಾವದಿಂದ ಮಾಡಿದಾಗ ಖಂಡಿತವಾಗಿಯೂ ಈ ತಿಂಗಳಲ್ಲಿ ನೀವು ಅನೇಕ ರೀತಿಯ ಒಂದು ದೋಷಗಳನ್ನು, ಕರ್ಮಗಳನ್ನು ಕಳ್ಕೊಂಡು ಇದರ ಫಲವನ್ನು ಮುಂದಿನ ತಿಂಗಳಲ್ಲಿ ಒಂದು ಮದುವೆಯ ರೂಪದಲ್ಲಾಗಿರ್ಬೋದು, ಇಲ್ಲವೇ ಒಂದು ತಾಯ್ತನದ ರೂಪದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಕೆಲಸದಲ್ಲಿರುವ ಒಂದು ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ಕೊಳ್ಳೋ ರೂಪದಲ್ಲಾಗಿರ್ಬೋದು, ಇಲ್ಲವೇ ನಿಮ್ಮ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇದೆ, ಇಲ್ಲ ವಿನಾಕಾರಣ ಖರ್ಚುಗಳು ಹೆಚ್ಚಾಗ್ತಾ ಇದ್ದಾವೆ ಅಂದರೆ ಅದರಿಂದ ನೀವು ಮುಕ್ತರಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಸಾರಿ ನಮಗೆ ತಿಳಿದೋ ತಿಳಿಯದೆಯೋ ನಾವು ನಮ್ಮ ಹಿರಿಯರಿಗೆ ನೋವು ಕೊಟ್ಟಾಗ ಈ ರೀತಿಯ ಒಂದು ಅಡೆತಡೆಗಳಾಗಿರ್ಬೋದು, ನೋವುಗಳಾಗಿರ್ಬೋದು ನಮಗೆ ಪ್ರತಿಫಲದ ರೂಪದಲ್ಲಿ ಅಂದರೆ ಕರ್ಮ ಮರಳಿ ಬರುತ್ತೆ ಅಂತಾರಲ್ಲ, ಆ ರೀತಿ ನಮಗೆ ಸಿಗ್ತಾ ಇರತ್ತೆ. ಅದೇ ರೀತಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಕೆಲವು ವ್ಯತ್ಯಾಸಗಳಾಗಿದ್ದಾವೆ. ಆದರೆ ಅವುಗಳನ್ನೆಲ್ಲ ಕಳ್ಕೊಳ್ಳೋಕ್ಕೆ ಇಲ್ಲಿ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ ಅಂದರೆ ಅದು ಇದೇ ತಿಂಗಳು, ಸೆಪ್ಟೆಂಬರ್ ತಿಂಗಳು. ಖಂಡಿತ ಈ ತಿಂಗಳು ತುಂಬ ಒಂದು ಒಳ್ಳೆಯ ಯೋಗವನ್ನು ತಂದುಕೊಡ್ತಾ ಇದೆ. ಹಾಗೆ ಇದೇ ತಿಂಗಳಲ್ಲಿ ಎರಡು ಗ್ರಹಣಗಳು ನಮಗೆ ಸಿಗ್ತವೆ. ಈ ಗ್ರಹಣಗಳಲ್ಲಿ ನಾವು ಮಾಡುವ ಮ್ಯಾನಿಫೆಸ್ಟೇಷನ್ ಅಂದರೆ ನೀವು ಏನು ಯೋಜನೆ ಹಾಕ್ಕೊಳ್ತೀರೋ, ಏನು ಯೋಚನೆ ಮಾಡ್ತೀರೋ ಅವೆಲ್ಲವೂ ನಿಮ್ಮ ಮುಂದಿನ ಜೀವನ ಹಾಗೆ ಭವಿಷ್ಯವನ್ನು ರೂಪಿಸಿಕೊಡ್ತವೆ, ಹಾಗೆ ಸೆಕ್ಯೂರ್ ಮಾಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅಲ್ಲಿಗೆ ಈ ಸಮಯದ ಎನರ್ಜಿ ಪ್ರಕಾರ ಒಂದು ಸೋಲ್ ಪರ್ಪಸ್ ಅಂದರೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಸಾಕ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಮಾಡುವ ಒಂದು ದಾನ ಧರ್ಮದ ಸೇವೆ, ಒಂದು ಮುಷ್ಟಿ ಅನ್ನ ನಿಸ್ಸಹಾಯಕರಿಗೆ ಕೊಡ್ತಿರೋ, ನೀರು ಕೊಡ್ತಿರೋ, ನಾಯಿಗೆ ಕೊಡ್ತಿರೋ, ಹಸುವಿಗೆ ಕೊಡ್ತಿರೋ, ಇರುವೆಗೆ ಕೊಡ್ತಿರೋ, ಪಕ್ಷಿಗಳಿಗೆ ಕೊಡ್ತಿರೋ, ಒಟ್ಟಾರೆಯಾಗಿ ಅವರೆಲ್ಲರ ಒಂದು ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗುತ್ತೆ. ಅವೆಲ್ಲರ ಮೂಲಕ ನಿಮ್ಮ ಹಿರಿಯರು ಬಂದು ನಿಮ್ಮ ಸೇವೆಯನ್ನು ಸ್ವೀಕರಿಸುವಂಥ ತಿಂಗಳು ಇದಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮ ಕರ್ಮಗಳಲ್ಲಿ ಇರುವ ಒಂದು ದೋಷಗಳನ್ನು ಕಳ್ಕೊಳ್ಳೋಕ್ಕೆ ಇದು ಬಹಳ ಸಹಾಯ ಮಾಡುವ ತಿಂಗಳಾಗಿದೆ. ಹಾಗಾಗಿ ನೀವು ಈ ಸಮಯದಲ್ಲಿ, ಈ ತಿಂಗಳಲ್ಲಿ ಆದಷ್ಟು ಶಾಂತವಾಗಿರಿ, ಪ್ರಸನ್ನತೆಯಿಂದ ಕೂಡಿರಿ. ಎಷ್ಟೇ ಕೋಪಗೊಳ್ಳುವಂಥ ಸಮಯ ಸಂದರ್ಭ ಎದುರಾದರೂ ಕೂಡ ಆ ಸಮಯದಲ್ಲಿ ಸಂಯಮವನ್ನು ಕಳ್ಕೊಳ್ಬೇಡಿ. ಶಾಂತವಾಗಿ ಯೋಚಿಸ್ತಾ ಯೋಜಿಸ್ತಾ ನೀವು ಪರಿಸ್ಥಿತಿಗಳನ್ನು ಹಾಳಾಗದಂತೆ, ಅಂದರೆ ಇನ್ನೂ ಅವು ಹದಗೆಡದಂತೆ ನೋಡಿಕೊಂಡು ನೀವು ಮುಂದೆ ಸಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ಮುಂದೆ ಆಗುವ ಅನಾಹುತಗಳನ್ನು ನೀವೇ ಯಾವುದೋ ಒಂದು ಒಳ್ಳೆಯ ರೀತಿಯಲ್ಲಿ ತಡೀತಾ ಇದ್ದೀರಾ ಅಂತ ಶಕ್ತಿ ನಿಮಗಿದೆ. ಯಾಕಂದರೆ ನಿಮ್ಮ ಉದ್ದೇಶವೇ ಎಲ್ಲರನ್ನ ಒಂದು ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಾವು ಕೂಡ ಒಂದು ಒಳ್ಳೆಯ ರೀತಿ ಉತ್ತಮವಾದ ಜೀವನ ಸಾಗಿಸ್ಬೇಕು ಅನ್ನುವ ಒಂದು ಸೋಲ್ ಪರ್ಪಸ್ ಇಟ್ಕೊಂಡಿದ್ದೀರಾ. ಅಂದರೆ ನಿಮ್ಮದು ಒಂದು ಪವಿತ್ರ ಆತ್ಮವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮಾಡಿದ ಪ್ರಾರ್ಥನೆ ಬೇಡಿಕೆ ಏನಿದೆಯಲ್ಲ, ದೇವರ ಹತ್ರ ಇಟ್ಟಿದ್ದೀರಲ್ಲ, ಗುರುವಿನ ಹತ್ರ, ಅದು ಈಡೇರುವ ಎಲ್ಲ ರೀತಿಯ ಲಕ್ಷಣಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಅಂದರೆ ಗುರುವೇ ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ ಕನಸಿನ ಮೂಲಕ. ಹಾಗೆ ಈ ಸಮಯದಲ್ಲಿ ನಿಮ್ಮ ಹಿರಿಯರು ನಿಮ್ಮ ಕನಸಲ್ಲಿ ಬರ್ತಾ ಇದ್ದಾರೆ ಅಂದರೆ ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಅವರು ಒಂದು ಒಳ್ಳೆಯ ಸೂಚನೆ ಕೊಡಲಿಕ್ಕೆ ನಿಮಗೆ ಬರ್ತಾ ಇದ್ದಾರೆ. ಅಂದರೆ ಒಂದು ಕರ್ಮ ಕಳೆಯುತ್ತೆ, ಇಲ್ಲ ಅಂದರೆ ನೀವು ಯಾವುದರಲ್ಲಿ ಒಂದು ಅಡೆತಡೆಗಳನ್ನು ಅನುಭವಿಸ್ತಾ ಇದ್ದೀರೋ, ಯಾವುದು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರೋ ಅದನ್ನು ನೀಡಲಿಕ್ಕೂ ಕೂಡ, ಆಶೀರ್ವಾದ ನೀಡಲಿಕ್ಕೂ ಕೂಡ ಅವರು ನಿಮ್ಮ ಕನಸಲ್ಲಿ ಬರ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ಇಲ್ಲಿ ನಿಮಗೆ ಈ ತಿಂಗಳಲ್ಲಿ ತುಂಬ ಅಂದರೆ ತುಂಬ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ ಸಿಗುವ ಪೂರ್ಣ ಸಾಧ್ಯತೆ ಇದೆ. ಅಂದರೆ ಹಂಡ್ರೆಡ್ಡಿಗೆ ಹಂಡ್ರೆಡ್ ಪರ್ಸೆಂಟ್ ಕೂಡ ನಿಮಗೆ ಒಂದು ಪೂರ್ಣ ರೀತಿಲಿ ಒಂದು ಬ್ಲೆಸ್ಸಿಂಗ್ ಹಾರೈಕೆಗಳು ಸಿಗ್ತಾ ಇದ್ದಾವೆ. ಈ ಹಾರೈಕೆಗಳೇ ನಿಮಗೆ ಅದರ ಮುಂದಿನ ತಿಂಗಳಲ್ಲಿ ಎಲ್ಲ ರೀತಿಯ ಒಂದು ಫಲವನ್ನು ತಂದುಕೊಡ್ತವೆ. ಅಂದರೆ ಇಷ್ಟು ವರ್ಷಗಳ ಹಿಂದೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಅವಮಾನ ಆಗಿರ್ಬೋದು, ನಿಂದನೆ ಆಗಿರ್ಬೋದು, ವಂಚನೆ ಆಗಿರ್ಬೋದು, ಮೋಸಕ್ಕೆ ಒಳಗಾಗಿರ್ಬೋದು, ಇಲ್ಲವೇ ಜೀವನದಲ್ಲಿ ತುಂಬ ಕಷ್ಟನೇ ಪ್ರಾಮಾಣಿಕ ಪ್ರಯತ್ನನೇ ಪಡ್ತಾ ಬಂದಿದ್ದೀರಾ, ಆದರೂ ಕೂಡ ಯಾವುದೇ ರೀತಿ ಫಲ ಸಿಕ್ಕಿಲ್ಲ, ಇಷ್ಟೇ ನನ್ನ ಜೀವನ ಅಂತೇಳಿ ಅಂದ್ಕೊಂಡ್ರೂ ಕೂಡ ಈಗ ಈ ಸಮಯದಲ್ಲಿ ಗುರುವಿನ ಒಂದು ಪಾದಗಳಲ್ಲಿ ಶರಣಾಗಿರೋದ್ರಿಂದ ಆ ಗುರುವು ನಿಮ್ಮ ಹಿಂದಿನ ಒಂದು ಯಾವೆಲ್ಲ ರೀತಿಯಲ್ಲಿ ಒಂದು ಪರಿಶ್ರಮ ಪಟ್ಟಿದ್ರಲ್ಲ ನಿಮ್ಮ ಜೀವನದಲ್ಲಿ, ಅದಕ್ಕೆಲ್ಲ ಒಂದು ಪ್ರತಿಫಲದ ರೂಪದಲ್ಲಿ ನಿಮ್ಮ ಇಚ್ಛೆಗಳನ್ನು ಈಡೇರಿಸಲಿಕ್ಕೆ ಇಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿಯನ್ನು ತೋರಿಸೋದ್ರ ಮೂಲಕ ಒಟ್ಟಾರೆಯಾಗಿ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಏನೋ ಒಂದು ಒಳ್ಳೆಯದನ್ನು ಸಂಪಾದನೆ ಮಾಡಿದ್ರು, ಈ ಸಮಯದಲ್ಲಿ ಯಾವೆಲ್ಲ ರೀತಿಯಲ್ಲಿ ನಿಮ್ಮಿಂದ ಒಂದು ಒಳ್ಳೆಯದನ್ನು ಸಂಪಾದನೆ ಮಾಡಿಕೊಳ್ಳಲು ಗುರುವು ದಾರಿ ಮತ್ತು ಉಪದೇಶಗಳನ್ನು ನೀಡಿದರು, ಅದರ ಪ್ರಕಾರ ನೀವು ನಿಮ್ಮ ಮುಂದಿನ ಅರ್ಧ ಜೀವನವನ್ನು, ಅಂದರೆ ಈಗ ಕಳೆದಿದ್ದು ಕಳೆದು ಹೋಯಿತು ಬಿಟ್ಬಿಡಿ, ಆದರೆ ಮುಂದಿನ ಜೀವನ ನಿಮ್ಮ ಜೀವನದಲ್ಲಿ ಗೌರವ, ಒಂದು ಆದರ, ಪ್ರೇಮ, ಪ್ರೀತಿ, ಸುಖ, ಶಾಂತಿ, ನೆಮ್ಮದಿ, ಒಟ್ಟಾರೆಯಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸಂಪತ್ತನ್ನು ಬಯಸ್ತಾ ಇದ್ದೀರೋ, ಅಂದರೆ ಸಂಪತ್ತು ಅಂದರೆ ಹಣನೇ ಅಲ್ಲ, ಕೆಲಸ ಆಗಿರ್ಬೋದು, ಒಂದು ಸಂತಾನ ಆಗಿರ್ಬೋದು, ಹಾಗೆ ಒಂದು ಒಳ್ಳೆಯ ಉತ್ತಮವಾದ ಜೀವನ, ನೆಮ್ಮದಿ, ಆರೋಗ್ಯ, ಈ ರೀತಿಯಾಗಿ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ, ವೈಯಕ್ತಿಕ ವಿಚಾರಗಳಲ್ಲಿ ಸುಧಾರಣೆ, ಇವೆಲ್ಲವೂ ಕೂಡ ಒಂದು ಸಂಪತ್ತು. ಮನುಷ್ಯನಿಗೆ ಹಣನೇ ಮುಖ್ಯ ಅಲ್ಲ, ಹಣ ಇದ್ರೇ ಎಲ್ಲ ರೀತಿಯ ಸಂಬಂಧಗಳು ಸರಿ ಇರ್ತವೆ ಅನ್ನೋದು ಕೂಡ ತಪ್ಪಾಗುತ್ತೆ. ಯಾಕಂದರೆ ಕೆಲವೊಂದು ಸರಿ ಹಣ ಇರುತ್ತೆ, ಔಷಧಿಗಳನ್ನು ಹೆಚ್ಚು ಬೆಲೆ ಕೊಟ್ಟು ಕೊಂಡುಕೊಳ್ಳುವ ಸಾಮರ್ಥ್ಯವೂ ಇರುತ್ತೆ, ಆದರೆ ನೋಡ್ಕೊಳ್ಳೋರು ಇರೋದಿಲ್ಲ, ಕಾಳಜಿ ಮಾಡೋರು ಇರೋದಿಲ್ಲ, ಇಲ್ಲ ಅದನ್ನು ಉಪಯೋಗಿಸ್ಕೊಳ್ಳೋ ಅಂಥ ಹಂತನೂ ದಾಟಿ ಹೋಗಿರುತ್ತೆ. ಆದರೆ ಅದಕ್ಕೋಸ್ಕರನೇ ಹೇಳೋದು ಹಣ ಮುಖ್ಯ ಅಲ್ಲ. ಆದರೆ ಇಲ್ಲಿ ನಿಮಗೆ ಹಣಕ್ಕಿಂತ ಹೆಚ್ಚೇ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯವನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ. ಅಂದರೆ ಅಲ್ಲಿಗೆ ಇನ್ನು ಉಳಿದ ಅರ್ಧ ಭಾಗ ನಿಮ್ಮ ಜೀವನದಲ್ಲಿ ನೆಮ್ಮದಿಯಿಂದ ಕೂಡಿರುತ್ತೆ, ಆ ಜೀವನ ಸುಖ ಶಾಂತಿಯಿಂದ ಕೂಡಿರುತ್ತೆ. ಒಟ್ಟಾರೆಯಾಗಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಸಹಾಯ ಸಿಗುತ್ತೆ. ಮಕ್ಕಳು ನಿಮ್ಮನ್ನು ಆದರಿಸದೇ ಇರ್ಬೋದು, ಗೌರವಿಸದೇ ಇರ್ಬೋದು, ಆದರೆ ಒಂದು ಸುಯೋಗ ನಿಮ್ಮಲ್ಲಿ ಯಾವ ರೀತಿ ಈ ಸಮಯದಲ್ಲಿ ನಿಮಗೆ ಸಿಗಲಿಕ್ಕೆ ಹೊರಟಿದೆ ಅಂದರೆ, ನಿಮ್ಮವರೇ ನಿಮಗೆ ಸಹಾಯ ಮಾಡಬೇಕು ಅಂತ ಏನಿಲ್ಲ. ಯಾವುದೋ ಒಂದು ರೀತಿಯ ಕಾಣದ ಶಕ್ತಿಗಳು ಹೇಗೆ ಸಹಾಯ ಮಾಡ್ತವೋ ಅದೇ ರೀತಿ ಕಾಣದ ಕೈಗಳು ಕೂಡ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತವೆ. ಅಂದರೆ ಯಾವುದೋ ರೀತಿಯಲ್ಲಿ ನೀವು ಅಂದ್ಕೊಂಡಿರೋದಿಲ್ಲ, ಆ ರೀತಿಯಲ್ಲಿ ನಿಮಗೆ ಒಂದು ಸಹಾಯ ಬಂದು ಸಿಗತ್ತೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಒಂದು ಭರವಸೆ ಮೂಡುತ್ತೆ ನಿಮಗೆ. ಒಳ್ಳೇದು ಮಾಡಿದರೆ ಒಳ್ಳೆಯದೇ ಸಿಗುತ್ತೆ ಅನ್ನೋ ರೀತಿಲಿ ನಾನು ಪಟ್ಟ ಪ್ರಾಮಾಣಿಕ ಶ್ರಮಕ್ಕೆ ಇವತ್ತು ಒಂದು ಒಳ್ಳೆಯ ರೀತಿಲಿ ಫಲ ಸಿಕ್ತು ಅಂದರೆ ನಾನು ನನ್ನವರಿಂದಲೇ ಸಿಗುತ್ತೆ ಅಂತೇಳಿ ನಿರೀಕ್ಷೆ ಮಾಡಿದ್ದೆ, ಆದರೆ ಭಗವಂತನ ಇಚ್ಛೆಯೇ ಬೇರೆ ಇತ್ತು. ಒಟ್ಟಾರೆಯಾಗಿ ಯಾರದ್ದೋ ಮೂಲಕ ಆ ಭಗವಂತ ನನಗೆ ಸಹಾಯ ಮಾಡಿದರು ಅನ್ನೋ ರೀತಿಲಿ ಧನ್ಯವಾದಗಳನ್ನು ಅರ್ಪಿಸುವಂಥ ಕ್ಷಣಗಳು ನಿಮ್ಮ ಜೀವನದಲ್ಲಿ ತುಂಬುತ್ತವೆ. ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಅನ್ನೋದು ಈ ಸಮಯದಲ್ಲಿ ತುಂಬಾ ಕಾಣ್ತದೆ. ಒಟ್ಟಾರೆಯಾಗಿ ನಿಮ್ಮ ಕರ್ಮ ಅಂದರೆ ಕೆಟ್ಟ ಕರ್ಮ ಎಲ್ಲ ರೀತಿಯಲ್ಲೂ ನೀವು ಕಳ್ಕೊಂಡಿದ್ದೀರಾ, ಕೆಲವು ದೋಷಗಳನ್ನು ನಿವಾರಣೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಒಂದು ಕಾರ್ಮಿಕ್ ಕ್ಲೈನ್ಸಿಂಗ್ ಸೈಕ್ಲಿಂಗ್ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮಹತ್ತರವಾದ ರೀತಿಯಲ್ಲಿ ಒಂದು ತಿರುವನ್ನು ತಂದುಕೊಟ್ಟಿದೆ. ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಮುಖದಲ್ಲಿರುವ ನೋವಿನ ಗೆರೆಗಳು ಮಾಸ್ತವೆ, ಹಾಗೆ ಒಂದು ಸಂತೋಷ ನೆಮ್ಮದಿಯ ಗೆರೆಗಳು ಮೂಡುತ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಯಾರು ನಿಮ್ಮನ್ನು ನೋಡಿ ಹಂಗಿಸಿದ್ರೋ, ನಕ್ಕಿದ್ರೋ, ಇಲ್ಲ ಆಡ್ಕೊಂಡಿದ್ರೋ ಅಂಥವರೇ ನಿಮ್ಮಿಂದ ಒಂದು ಪ್ರೇರಣೆಯನ್ನು ಪಡ್ಕೊಳ್ತಾರೆ, ನಿಮ್ಮನ್ನು ನೋಡಿ ಕಲೀತಾರೆ ಅನ್ನೋ ರೀತಿಲಿ ಪಾಠವನ್ನು. ಆ ರೀತಿ ನಿಬ್ಬೆರಗಾಗುವಂಥ ಕ್ಷಣಗಳು ನಿಮ್ಮ ಜೀವನದಲ್ಲಿ ಮೂಡ್ತಾ ಇದ್ದಾವೆ. ಒಟ್ಟಾರೆಯಾಗಿ ನಿಮ್ಮ ಜೀವನ ಒಂದು ಆಶ್ಚರ್ಯಕರವಾದ ರೀತಿಲಿ ಬದಲಾವಣೆಯನ್ನು ಪಡ್ಕೊಳ್ಳುತ್ತೆ. ನೀವು ಅಂದ್ಕೊಂಡೇ ಇರಲಿಲ್ಲ ನನ್ನ ಜೀವನ ಇಷ್ಟು ಉತ್ತಮವಾಗುತ್ತೆ ಅನ್ನೋ ರೀತಿಲಿ ಅಷ್ಟರ ಮಟ್ಟಿಗೆ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರ. ಆ ರೀತಿಯ ಎಲ್ಲ ರೀತಿಯ ಒಂದು ಅಭಿವೃದ್ಧಿ ಈ ಸಮಯದಲ್ಲಿ ನಿಮಗೋಸ್ಕರ ಯೋಜನೆಯ ರೂಪದಲ್ಲಿ ಸಿದ್ಧವಾಗ್ತಿದೆ. ಅದು ಕೂಡ ಗುರುವಿನ ಯೋಜನೆಯಾಗಿ ಪರಿವರ್ತನೆಯಾಗಿದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಅವರ ರಕ್ಷಣೆ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡ್ತಾ ಇದೆ. ಅದರ ಜೊತೆಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿದು ಒಂದು ಒಳ್ಳೆಯ ದಿಕ್ಕಿನತ್ತ, ದಿವ್ಯ ದ್ವಾರದತ್ತ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ಒಟ್ಟಾರೆಯಾಗಿ ನೀವು ಏನು ಕೊಟ್ಟಿದ್ರೋ ಅದೇ ನಿಮಗೆ ಮರಳಿ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಗುರುವು ನಿಮಗೆ ಹೇಳ್ತಾ ಇರೋದು, ಈ ಸಮಯದಲ್ಲಿ ನಿಮ್ಮ ತಂದೆ ತಾಯಿಗೆ ನೀವು ವಿಧೇಯಕರಾಗಿರಬೇಕು, ಹಾಗೆ ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು.
ಅಂದರೆ ಏನಾಗುತ್ತೆ ಅಂದರೆ ತಂದೆ ತಾಯಿಯನ್ನೇ ಕಡೆಗಣಿಸಿ ದೇವರನ್ನು ಪೂಜೆ ಮಾಡಿದರೆ ಅಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ಪ್ರತಿಫಲ ಸಿಗೋದಿಲ್ಲ ಮತ್ತು ನಿಮ್ಮ ಜೀವನದಲ್ಲಿ ಅಡೆತಡೆಗಳನ್ನೇ ಎದುರಿಸ್ತೀರಾ, ಕಷ್ಟ ಕಾರ್ಪಣ್ಯಗಳನ್ನೇ ನೋಡ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಮೊದಲಿಗೆ ನಿಮಗೆ ಜನ್ಮ ಕೊಟ್ಟಿರ್ತಾರಲ್ಲ ಅವರನ್ನು ಒಂದು ಪೂಜ್ಯನೀಯ ಭಾವದಿಂದ ಪೂಜಿಸಿ ಗೌರವಿಸಿ ಅವರ ಆಶೀರ್ವಾದದೊಂದಿಗೆ ನಿಮ್ಮ ಜೀವನದಲ್ಲಿ ನೀವೊಂದು ಹೊಸ ತಿರುವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹೊರಗಿನಿಂದ ಕಠೋರವಾಗಿ ಕಾಣಿಸ್ತಾ ಇದ್ರು ಒಳಗೆ ನೀವು ತುಂಬ ಸಾತ್ವಿಕ ಮನೋಭಾವದವರಾಗಿದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಕೆಲವು ಪರಿವರ್ತನೆಗಳು ದೈವಿಕ ಶಕ್ತಿಗಳಿಂದ ಈ ಸಮಯದಲ್ಲಿ ಸಿಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ನೀವು ಮಾಡಿದ ಒಂದು ಕರ್ಮಗಳ ಫಲ ಈ ಸಮಯದಲ್ಲಿ ನಿಮಗೆ ಸಿಗಲಿಕ್ಕೆ ಹೊರಟಿದೆ. ಹಾಗಾಗಿ ಈ ಸಮಯದಲ್ಲಿ ಒಂದು ಅನಾರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ. ಮಾನಸಿಕ ದೈಹಿಕ ಒತ್ತಡಗಳಿಂದ ನಿಮ್ಮ ಮನಸ್ಥಿತಿ ಈ ಸಂದರ್ಭದಲ್ಲಿ ಕೂಡಿದೆ. ಗುರುವಿನ ಶರಣದಲ್ಲಿ ಶರಣಾಗಿದ್ದೀರಾ. ಅವೆಲ್ಲವನ್ನು ಸಮರ್ಪಣೆ ಮಾಡಿ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಮೂಡ್ತಾ ಇದೆ. ಖಂಡಿತ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ದೈವಿ ಶಕ್ತಿಗಳು ಕೂಡ ಈ ಸಮಯದಲ್ಲಿ ನಿಮಗೆ ಸ್ಪಂದಿಸ್ತಾ ಇದ್ದಾವೆ. ನಿಮ್ಮ ಓರ ತುಂಬಾ ಶುದ್ಧವಾಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸಿನ ಆಲೋಚನೆಗಳು ಯಾವ ಉದ್ದೇಶವನ್ನು ಹೊಂದುತ್ತಾ ಹೋಗ್ತಾವೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಪ್ರತಿಫಲಗಳು ತುಂಬ್ತಾ ಹೋಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರ ಎನರ್ಜಿ ಪ್ರಕಾರ ಹೇಗಪ್ಪ ಅಂದರೆ ಅಂದರೆ ನಿಮ್ಮನ್ನು ನೋಡಿ ಯಾರೆಲ್ಲ ಆಡ್ಕೊಂಡಿದ್ರೋ ಇಲ್ಲ ಅವ್ರ ಮನೇಲಿ ಯಾವುದೇ ರೀತಿ ಪರಿಸ್ಥಿತಿಗಳಿದ್ರು ನಿಮ್ಮ ಮನೇಲಿ ಇಣುಕಿ ನೋಡ್ತಾ ಇದ್ರಲ್ಲ, ಅವರ ಮನಸ್ಥಿತಿಯಾಗಿರ್ಬೋದು ಅವರ ಪರಿಸ್ಥಿತಿಯಾಗಿರ್ಬೋದು ಈಗ ಕೊಳೆತು ನಾರುವಂಥ ಸ್ಥಿತಿಗೆ ತಲುಪ್ತಾ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಅವರು ಯಾವ ರೀತಿ ಒಂದು ಕರ್ಮವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂದರೆ ಅವರು ಏನು ಕೊಟ್ಟಿದ್ರೋ ಅದೇ ಅವರಿಗೆ ಈ ಸಮಯದಲ್ಲಿ ಮರಳಿ ಸಿಗ್ತದೆ. ಅಂದರೆ ನಿಮ್ಮ ಜೀವನದುದ್ದಕ್ಕೂ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ತೊಂದರೆಗಳನ್ನು ಕೊಟ್ಟಿದ್ರು ಆ ಸಮಯದಲ್ಲಿ ನೀವು ತಾಳ್ಮೆಯಿಂದ ಸಹನೆಯಿಂದ ಸಹಿಸ್ಕೊಂಡಿದ್ರಿ, ಒಳೊಳಗೆ ಹತ್ತಿದ್ರಿ, ಆ ನೋವುಗಳನ್ನು ಹೊರಗೆ ಹಾಕದೆ ನರಳಾಡಿದ್ರಿ. ಈಗ ಅವೆಲ್ಲವೂ ಮರಳಿ ಅವರ ಜೀವನದಲ್ಲಿ ತುಂಬ್ತಾ ಇದ್ದಾವೆ. ಒಟ್ಟಾರೆಯಾಗಿ ನೀವು ಮೌನವಾಗಿ ಅವನ್ನ ಸಹಿಸ್ಕೊಂಡಿರ್ಬೋದು, ಆದರೆ ಕರ್ಮ ಅದು ಅವರನ್ನು ಬಿಡೋದಿಲ್ಲ. ಅದು ಹಿಂತಿರುಗಿ ಅವರಿಗೆ ಈ ಸಮಯದಲ್ಲಿ ಪೆಟ್ಟನ್ನು ಕೊಡ್ತಾ ಇದೆ. ಅಂದರೆ ಕರ್ಮ ಕೂಡ ಸಮಯಕ್ಕೆ ಕಾಯ್ತಾ ಇರತ್ತೆ. ಅಂದರೆ ಅವರದ್ದು ಅಂತ ಒಂದು ಸಮಯ ಇರುತ್ತೆ, ಆ ಸಮಯದಲ್ಲಿ ಅದು ಹೋಗಿ ಅವ್ರಿಗೆ ಸಿಗೋದು. ಅಲ್ಲಿವರೆಗೂ ನರಳಾಟ ನೀವು ನರಳಾಡಿರ್ಬೋದು, ಆದರೆ ಅದಕ್ಕಿಂತ ನೂರು ಪಟ್ಟು ನರಳಾಟವನ್ನು ಅವರು ಈ ಸಮಯದಲ್ಲಿ ಅನುಭವಿಸ್ತಾರೆ. ಆದರೆ ಈಗಾಗಲೇ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ತಂದುಕೊಂಡು ನೀವು ಸರಳವಾಗಿ ಅದ್ರ ಪರವಾಗಿ ನೆಮ್ಮದಿಯಾಗಿ ಜೀವನವನ್ನು ಸುಧಾರಿಸ್ಕೊಂಡಿದ್ದೀರ. ಈ ಸುಧಾರಿಸಿಕೊಂಡ ಜೀವನ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಕ್ಷಣಗಳನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದೆ. ಒಟ್ಟಾರೆಯಾಗಿ ನಿಮ್ಮ ಮಕ್ಕಳಲ್ಲಿ ಒಂದು ತಿರುವಾಗಿರ್ಬೋದು, ಇಲ್ಲ ನಿಮ್ಮ ಸಂಬಂಧಗಳಲ್ಲಿ ಒಂದು ತಿರುವಾಗಿರ್ಬೋದು. ಏನು ನೋವಿನಿಂದ ಹೊರಗೆ ಬಂದಮೇಲೆ ಯಾವ ರೀತಿಯಲ್ಲಿ ಒಂದು ಸುಖ ನೆಮ್ಮದಿ ಫೀಲ್ ಆಗುತ್ತೋ ಆ ರೀತಿಯ ಒಂದು ಅನುಭವವನ್ನು ಅನುಭವಿಸ್ತೀರ. ಅಂದರೆ ಕತ್ತಲೆಯಿಂದ ಬೆಳಕಿನಡೆಗೆ ಬಂದ ತಕ್ಷಣ ಎಷ್ಟು ಪ್ರಕಾಶಮಾನ ಅನಿಸುತ್ತೆ, ಎಷ್ಟು ಖುಷಿ ಆಗುತ್ತಲ್ಲ, ಅದೇ ರೀತಿ ಜೀವನ ನಿಮ್ಮದಾಗತ್ತೆ ಇನ್ನು ಮುಂದೆ. ಅಂದರೆ ನಿಮಗೆ ಯಾರೆಲ್ಲ ತೊಂದರೆ ಕೊಟ್ಟಿದ್ರಲ್ಲ ಅವರ ಜೀವನದಲ್ಲಿ ನರಳಾಟ ಈಗಾಗಲೇ ಶುರುವಾಗಿದೆ. ಕರ್ಮ ನಿಮಗೆ ಉತ್ತರ ಕೊಟ್ಟಿದೆ. ಕರ್ಮ ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಈ ರೀತಿಯಾಗಿ ಕೊಟ್ಟಿದೆ. ಅಂದರೆ ನೀವು ಹೇಳ್ತಿದ್ರಿ, ನಾನು ಎಷ್ಟು ದೇವರನ್ನು ಪೂಜೆ ಮಾಡಿದೆ ಆದರೂ ಕೂಡ ಯಾವುದೇ ರೀತಿ ಪರಿವರ್ತನೆ ಆಗಿಲ್ಲ, ನಮ್ಮನ್ನು ಆಡಿಕೊಂಡು ನಕ್ಕೋರೆ ತುಂಬ ಚೆನ್ನಾಗಿದ್ದಾರೆ, ಎಲ್ಲ ರೀತಿಯಲ್ಲೂ ಅವ್ರು ಸಮೃದ್ಧವಾಗಿದ್ದಾರೆ ಅಂತೇಳಿ ನೀವು ಅಂದಿದ್ರಿ. ಆದರೆ ಈಗ ಅವರಿಗಿಂತ ಅವರಿಗಿಂತ ನಾವೇ ಎಷ್ಟೋ ಚೆನ್ನಾಗಿದ್ದೀವಪ್ಪ ಅನ್ನೋ ರೀತಿಲಿ ಅಂದ್ಕೊಳ್ತೀರ. ಆ ರೀತಿ ಈಗ ಸಮಯ ನಿಮ್ಮನ್ನು ಆಶ್ಚರ್ಯಪಡಿಸುತ್ತೆ ಕರ್ಮದ ರೂಪದಲ್ಲಿ. ಅಂದರೆ ಯಾರನ್ನೂ ಆಡ್ಕೊಳ್ಳೋದ್ರಿಂದ ಏನೂ ಸಾಧಿಸೋಕ್ಕಾಗೋದಿಲ್ಲ, ಯಾರನ್ನೂ ತೆಗಳೋದ್ರಿಂದ, ದ್ವೇಷ ಮಾಡೋದ್ರಿಂದ, ಶತ್ರುತ್ವ ಕೊಡೋದ್ರಿಂದ ಆಗಲೂ ಕೂಡ ನಾವೇನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಅಲ್ಲಿಗೆ ಇಲ್ಲಿ ಯಾರು ಯಾರಿಗೂ ಪಾಠ ಕಲಿಸಲು ಸಾಧ್ಯವಿಲ್ಲ. ಕಾಲನೇ ಅಂದರೆ ನಮ್ಮ ನಮ್ಮ ಕರ್ಮಗಳೇ ಕಾಲಚಕ್ರದೊಳಗೆ ಅಂದರೆ ಸಿಗಿಸಿ ಯಾರನ್ನು ಮೇಲೆ ಕೆತ್ತಬೇಕು, ಯಾರನ್ನು ಕೆಳಕ್ಕೆ ತುಳಿಬೇಕು ಅನ್ನೋ ರೀತಿಲಿ ಆ ಕರ್ಮವೇ ಯೋಜನೆ ಮಾಡುತ್ತೆ. ಆ ಕರ್ಮದ ಯೋಜನೆಯ ಭಾಗವಾಗಿರ್ತೀವಿ ನಾವು ಅಷ್ಟೇ. ಹಾಗಾಗಿ ನಮ್ಮ ಕರ್ಮದ ಮೇಲೆ ಬಹಳ ಒಂದು ನಿಗಾ ಇರಬೇಕು. ನಮ್ಮ ಕರ್ಮ ಏನಿರುತ್ತೆ, ಅದು ಯಾವ ಉದ್ದೇಶವನ್ನು ಹೊಂದಿರುತ್ತೆ, ಯಾವ ಉದ್ದೇಶದೊಂದಿಗೆ ನಾವು ಅದನ್ನು ತಗೊಂಡು ಹೋಗಬೇಕು. ಈ ರೀತಿ ನಮ್ಮ ದಿನನಿತ್ಯ ಯೋಜನೆಯೊಂದಿಗೆ ನಾವು ಮಲಗಬೇಕು. ದಿನನಿತ್ಯ ಯೋಜನೆಯೊಂದಿಗೆ ನಾವು ಎದ್ದಾಗ ಖಂಡಿತವಾಗಿ ಆವತ್ತಿನ ದಿನ ನಾವು ಯಾರಿಗೂ ಸಹ ಕೆಟ್ಟದನ್ನು ಬಯಸೋದಿಲ್ಲ, ಮಾಡೋದಿಲ್ಲ. ಇದರಿಂದ ಒಂದು ಒಳ್ಳೆಯ ಕರ್ಮ ಸೃಷ್ಟಿಯಾಗತ್ತೆ. ಆ ಕರ್ಮ ನಮ್ಮ ಭವಿಷ್ಯ ಜೀವನವನ್ನು ರೂಪಿಸ್ಕೊಡುತ್ತೆ. ಕಾಲಚಕ್ರದೊಳಗೆ ನಾವು ಮೇಲಿರಬೇಕು ಕೆಳಗಿರಬೇಕು ಅಂತೇಳಿ ಅದು ನಿರ್ಧಾರ ಮಾಡಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮಗೆ ಯಾರೆಲ್ಲ ಒಂದು ಅನ್ಯಾಯವನ್ನು ಮಾಡಿದರೋ ಖಂಡಿತ ಅವರಿಗೂ ಸಹ ಒಂದು ಕೆಟ್ಟ ಸಮಯ ಶುರುವಾಗಿದೆ. ಆ ಸಮಯವನ್ನು ನೋಡು ಅನ್ನೋ ರೀತಿಲಿ ದೇವರು ನಿಮ್ಮ ಕಣ್ಣೆದುರಿಗೆ ಕೆಲವರ ಪರಿಸ್ಥಿತಿನ ಈಗಾಗಲೇ ಇಟ್ಟಿದ್ದಾರೆ. ಈ ಸಮಯದಲ್ಲೂ ಕೂಡ ನೀವು ಅಂದ್ಕೊಳ್ತಾ ಇದ್ದೀರಾ, ಬಿಡು ಅವ್ರು ಏನೋ ಆವಾಗ ಮಾಡಿದರು, ಈಗೆಲ್ಲ ಅದು ನಡೆದದ್ದು ನಡೆದು ಹೋಯಿತು, ಅವರಿಗೂ ಕೂಡ ಒಳ್ಳೇದಾಗಲಿ ಅನ್ನೋ ರೀತಿಲಿ ಬಯಸ್ತಾ ಇದ್ದೀರಾ. ಅಂಥ ಒಂದು ನಿಮ್ಮ ಮುಗ್ಧ ಪವಿತ್ರ ಒಂದು ನಿಷ್ಕಲ್ಮಶ ಭಾವಕ್ಕೆ ನಿಮ್ಮ ಜೀವನದ ಹಾಗೆ ಭವಿಷ್ಯದ ಪರಿಸ್ಥಿತಿಗಳು ಕೂಡ ನಿಮ್ಮ ಕಡೆ ಆಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಇಂದಿನ ಕರ್ಮ ಹೇಗಿರುತ್ತೋ ಅದು ನಿಮ್ಮ ನಾಳೆಯ ಒಂದು ಜೀವನ ಭವಿಷ್ಯವಾಗಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಎಚ್ಚರಿಕೆಯ ಜೊತೆಗೆ ಬ್ಲೆಸ್ಸಿಂಗ್ ಜೊತೆಗೆ ಹಾಗೆ ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಉತ್ತಮ ಕಾರ್ಯಗಳನ್ನು ಮಾಡ್ತೀರೋ ಖಂಡಿತ ಮಾಡೇ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಆ ಉತ್ತಮ ಕಾರ್ಯಗಳು ನಿಮ್ಮ ಜೀವನವನ್ನು ಭವಿಷ್ಯವನ್ನು ಬೆಳಗಿಸ್ತವೆ. ಹಾಗೆ ನೀವು ಯಾರಿಗೋಸ್ಕರ ಈ ಸಮಯದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಿದ್ದೀರೋ, ಒಂದು ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇದ್ದೀರೋ, ದಿನನಿತ್ಯ ಒಂದು ಪ್ರಾರ್ಥನೆ ಮಾಡ್ತಿದ್ದೀರಲ್ಲ, ಅವರಿಗೆ ನೇರವಾಗಿ ಅದು ತಲುಪಿ ಅವರನ್ನು ಒಂದಲ್ಲ ಒಂದು ರೀತಿಯಲ್ಲಿ ಸಮೃದ್ಧಿಯಿಂದ ಅಂದರೆ ಒಳ್ಳೆ ದಾರಿಯಲ್ಲಿ ಸಾಗುವಂತೆ ಮಾಡ್ತಾ ಇದೆ. ಯಾವುದೇ ರೀತಿ ಕೆಟ್ಟದು ಅವರಿಗೆ ತಾಗದಂತೆ ಮಾಡ್ತಾ ಇದೆ, ಅವರನ್ನು ಸುರಕ್ಷಿತವಾಗಿಟ್ಟಿದೆ. ಅದು ನಿಮ್ಮ ಪ್ರಾರ್ಥನೆಯಾಗಿದೆ. ನಿಮ್ಮ ದೃಢವಾದ ವಿಶ್ವಾಸದ ಪ್ರಾರ್ಥನೆ ಈ ಸಮಯದಲ್ಲಿ ಅವರನ್ನು ತುಂಬಾ ಸುರಕ್ಷಿತವಾಗಿಟ್ಟಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾರಿಗೋಸ್ಕರನೂ ಚಿಂತೆ ಮಾಡೋದು ಬೇಡ, ಭಗವಂತನ ಚಿಂತನೆ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶಗಳ ಜೊತೆ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಆಗ ಗೆಲುವನ್ನು ಹುಡುಕಿ ನೀವು ಹೋಗೋದು ಬೇಡ, ಅದೇ ನಿಮ್ಮೆಡೆಗೆ ಆಕರ್ಷಣೆ ಆಗುತ್ತೆ. ಅಂದರೆ ನೀವು ಯಾವೆಲ್ಲ ಒಂದು ಕರ್ಮವನ್ನು ಮಾಡಿರ್ತೀರಲ್ಲ, ಆ ಕರ್ಮಕ್ಕೆ ತಕ್ಕ ಹಾಗೆ ಅದು ಪೂಜೆಯೇ ಆಗಿರ್ಬೋದು, ಕರ್ಮ ಅನ್ನೋದು ಒಂದು ಒಳ್ಳೆಯ ಸೇವೆ ಆಗಿರ್ಬೋದು, ದಯೆ ಆಗಿರ್ಬೋದು, ಕರುಣೆ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಒಂದು ಕರ್ಮದ ಉದ್ದೇಶ ಒಂದು ಸೇವೆಯಾಗಿ ಆ ಸೇವೆಯ ಪುಣ್ಯ ಫಲ ನಿಮ್ಮನ್ನು ಈ ಸಮಯದಲ್ಲಿ ಬಂದು ತಲುಪುವಂಥ ಒಂದು ಸಿದ್ಧತೆ ನೀವಾಗಿ ಮಾಡ್ಕೊಂಡಿದ್ದೀರ. ಗುರುವು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ತಂದ್ಕೊಂಡಿದ್ದೀರ. ಒಟ್ಟಾರೆಯಾಗಿ ಈಗ ದುಃಖದಲ್ಲಿದ್ದೀರಾ, ಕೆಲಸ ಬೇಕು ಅಂತ ಹೇಳಿ ಹವಣಿಸ್ತಾ ಇದ್ದೀರಾ, ಒಳ್ಳೆಯ ಪರಿವರ್ತನೆ ಬೇಕು, ವೈಯಕ್ತಿಕ ಸಮಸ್ಯೆಗಳು ದೂರವಾಗಬೇಕು, ಜೀವನ ಸರಿಯಾಗಬೇಕು, ಇವೆಲ್ಲ ಇವೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀವು ಖಂಡಿತವಾಗಿಯೂ ಮುಂದೆ ಕಂಡುಕೊಳ್ತೀರಾ. ಅದಕ್ಕೆ ಈ ಸಮಯದಲ್ಲಿ ನಿಮ್ಮ ಕರ್ಮಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ, ದೋಷಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಈ ತಿಂಗಳಲ್ಲಿ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಾನ ಧರ್ಮವನ್ನು ಮಾಡಿ. ಹಾಗೆ ನಿಮಗೆ ದಾನ ಧರ್ಮವನ್ನು ಮಾಡಲಿಕ್ಕೆ ಆಗದೇ ಇದ್ದರೆ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಒಂದು ಆಹಾರ ಧಾನ್ಯವನ್ನು ಕೊಟ್ಟು ಸಹಾಯ ಮಾಡಿ ನೋಡಿ. ಈ ಸೇವೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಅತ್ಯುತ್ತಮವಾದ ಸ್ಥಾನಮಾನಕ್ಕೆ ಕೊಂಡೊಯ್ಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಇವತ್ತಿನ ಸಂದೇಶದಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತದೆ. ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಯ ಬೀಜವನ್ನು ಬಿತ್ತಿದಿರೋ ಖಂಡಿತವಾಗಿಯೂ ಅದಕ್ಕೆ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಈ ತಿಂಗಳಲ್ಲಿ ನೀವು ಕರ್ಮ ಕಳ್ಕೊಳ್ಳೋಕ್ಕೆ ತುಂಬ ಒಂದು ಯೋಗಗಳು ಸಿಗ್ತವೆ. ಈ ಗ್ರಹಣ ಬರ್ತಾ ಇರೋದ್ರಿಂದ ಈ ಸಮಯದಲ್ಲಿ ನೀವು ಧೃತಿಗೆಡೋದು ಬೇಡ. ಆ ಗ್ರಹಣದ ಸಮಯದಲ್ಲಿ ನೀವು ಎಷ್ಟು ಭಗವಂತನ ಒಂದು ನಾಮಸ್ಮರಣೆಯನ್ನು ಮಾಡ್ತಿರೋ, ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಿರೋ, ಹಾಗೆ ಅವರ ನಾಮಸ್ಮರಣೆಯೊಂದಿಗೆ ನಿಮ್ಮ ಒಂದು ಒಳ್ಳೆಯ ಯೋಜನೆಗಳನ್ನು ಕೂಡಿಸ್ತಾ ಹೋಗ್ತಿರೋ, ಉದ್ದೇಶಗಳನ್ನು ಕೂಡಿಸ್ತಾ ಹೋಗ್ತಿರೋ, ಖಂಡಿತವಾಗಿ ಅವು ಎಲ್ಲವೂ ಫಲದ ರೂಪದಲ್ಲಿ ನಿಮಗೆ ಸಿಗ್ತವೆ. ಆ ರೀತಿಯಲ್ಲಿ ಬಾಬಾ ನಿಮ್ಮ ಸುತ್ತ ಒಂದು ದೈವಿಕ ಶಕ್ತಿಯ ಊರ್ಜೆಗಳನ್ನು ಹೆಚ್ಚಿಸಿದ್ದಾರೆ. ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಕನಸಿನ ಮೂಲಕ ಆಗಿರ್ಬೋದು, ಇಲ್ಲ ನೀವು ನೋಡಬೇಕು ಅಂದ ಕ್ಷಣದಲ್ಲಾಗಿರ್ಬೋದು, ಬಾಬಾರವರು ನಿಮಗೆ ಎದುರಾಗ್ತಾರೆ. ಹಾಗೆ ಈ ಸಮಯದಲ್ಲಿ ನಿಮಗೆ ನೀವು ಅಂದ್ಕೊಂಡಿರೋ ವಿಚಾರ ತುಂಬ ಹತ್ತಿರ ಆಗ್ತಾ ಇದ್ದಾವೆ ಅಂತೇಳಿ ಅನಿಸುತ್ತೆ. ಅಂದರೆ ಅದು ನಡೆದಿದೆ, ಇಲ್ಲ ಅದು ಮುಂದೆ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ನೀವು ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ದೈವಿಕ ಊರ್ಜೆಗಳು ಹೆಚ್ಚಾಗ್ತಾ ಇರೋದ್ರಿಂದ ನೀವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ. ಹಾಗಾಗಿ ಒಳ್ಳೆಯದನ್ನೇ ಯಾವಾಗಲೂ ನೀವು ನೆನಪು ಮಾಡ್ಕೊಳ್ಬೇಕು, ಸ್ಮರಣೆ ಮಾಡ್ಕೊಳ್ಬೇಕು. ಯಾಕಂದರೆ ನೀವೇನು ಅಂದ್ಕೊಳ್ತೀರೋ ಅದಾಗತ್ತೆ. ಆ ರೀತಿಯ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮಲ್ಲೇ ಉತ್ಪತ್ತಿ ಆಗ್ತದೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ, ನೀವು ನಿಮ್ಮ ಬಗ್ಗೆ ಒಳ್ಳೆಯದನ್ನೇ ಯಾವಾಗಲೂ ಅಂದ್ಕೊಳ್ಳಿ, ಅದು ನಿಮಗೆ ಸಿಗ್ತಾ ಹೋಗುತ್ತೆ. ಈ ಸಮಯದ ಎನರ್ಜಿ ಪ್ರಕಾರ ನೀವು ಎಲ್ಲೇ ಇರಿ, ಎಲ್ಲೇ ಕೆಲಸ ಮಾಡ್ತಾಯಿರಿ, ಎಷ್ಟೇ ಬ್ಯುಸಿಯಾಗಿರಿ, ನಿಮ್ಮನ್ನು ನಂಬಿರುವ ಜೀವಗಳಿಗೆ ಒಂದು ಕರೆ ಮಾಡಿ ಮಾತನಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ನೀವು ಅಮ್ಮ ಚೆನ್ನಾಗಿದ್ದೀರಾ, ಅಮ್ಮ ಊಟ ಆಯಿತಾ, ಅಪ್ಪ ಚೆನ್ನಾಗಿದ್ದೀರಾ, ಅಪ್ಪ ಊಟ ಆಯಿತಾ, ಅಕ್ಕ ಚೆನ್ನಾಗಿದೆಯಾ, ತಮ್ಮ ಚೆನ್ನಾಗಿದೆಯಾ, ಈ ರೀತಿ ಇಲ್ಲ ಯಾರಿಗೋ ಸ್ನೇಹಿತರಿಗೆ ಚೆನ್ನಾಗಿದ್ದೀರಾ ಅಂತೇಳಿ ಒಂದು ಫೋನ್ ಮಾಡಿ ಒಂದು ನಿಮಿಷಗಳ ಕಾಲ, ಐದು ನಿಮಿಷಗಳ ಕಾಲ ಸಮಯ ಕೊಟ್ಟು ನೀವು ಮಾತಾಡ್ತಿರಲ್ಲ, ಆ ಮಾತುಗಳು ಅವರ ಜೀವನದಲ್ಲಿ ಒಂದು ಭರವಸೆಯನ್ನು ತುಂಬಿಸೋದ್ರ ಜೊತೆಗೆ ಎಲ್ಲೋ ಒಂದು ರೀತಿಲಿ ಸಾರ್ಥಕತೆ, ಅಂದರೆ ನನ್ನ ಜೀವನ ಸಾರ್ಥಕ ಆಯಿತು ಅನ್ನೋ ರೀತಿಲಿ ಕ್ಷಣಗಳನ್ನು ಉತ್ಪತ್ತಿ ಮಾಡ್ತವೆ. ಅಂದರೆ ಅವರು ಆ ನೋವಿನಲ್ಲಿದ್ದಾರೋ ಇಲ್ಲ ಒಂಟಿತನದಲ್ಲಿದ್ದಾರೋ ಆ ಸಮಯದಲ್ಲಿ ನೀವು ಮಾತನಾಡುವ ಕೆಲವು ಮಾತುಗಳು ಅವರಿಗೊಂದು ಭರವಸೆಯಾಗಿ ನಿಲ್ತವೆ. ಹಾಗೆ ಸಂತೃಪ್ತ ಮನೋಭಾವದಿಂದ ಅವರ ಜೀವನವನ್ನು ಮಾಡಲಿಕ್ಕೆ ಆಸರೆಯಾಗಿ ನಿಲ್ತವೆ. ಆ ಆಸರೆ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಆಸರೆಯನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವೆಲ್ಲೋ ದೂರದಲ್ಲಿದ್ದೀರಾ, ಅಪ್ಪ ಅಮ್ಮ ಏನು ಅಂದ್ಕೊಳ್ತಾ ಇದ್ದಾರೆ ಸಂದರ್ಭದಲ್ಲಿ, ನನ್ನ ಮಗ ಅಮ್ಮ ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದೀಯಮ್ಮ, ಇಲ್ಲ ಅಪ್ಪ, ಈ ರೀತಿಯಾಗಿ ಸಂಬಂಧಗಳಲ್ಲಿ ಒಂದು ಬಾಂಧವ್ಯವನ್ನು ಹುಡುಕ್ತಾ ಇದ್ದಾರೆ. ಅಂದರೆ ಮಾತುಕತೆ ಕೇಳಬೇಕು ಅಂತೇಳಿ ಕಾತರಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರಿಗೆ ಅಗತ್ಯವಾದದ್ದನ್ನು ನೀವು ಕೊಟ್ಟರೆ ನಿಮ್ಮ ಅಗತ್ಯ ಸಮಯಕ್ಕೆ ಏನು ಬೇಕೋ ಅದು ತಾನಾಗಿಯೇ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸಂಬಂಧಗಳು ಪ್ರೀತಿ, ಒಂದು ಭಾವನಾತ್ಮಕವಾಗಿ, ಹಾಗೆ ಒಂದು ದಯೆ, ಕರುಣೆ, ಪ್ರೇಮದ ಭಾವದಿಂದ ಕೂಡಿರಬೇಕು. ಆ ನಿಮ್ಮ ಸತ್ಕಾರ್ಯಗಳಾಗಿರ್ಬೋದು, ಮಾನವೀಯತೆ, ಮನುಷ್ಯತ್ವದ ಆ ಗುಣಗಳು ನಿಮ್ಮ ಜೀವನವನ್ನು ಉತ್ತಮವಾಗಿ ಬೆಳಗೋದ್ರ ಜೊತೆಗೆ ನೀವು ಕೆಲವರಿಗೆ ಪ್ರೇರಣೆಯಾಗ್ತೀರಾ. ಅದೇ ನಿಮಗೆ ಮರಳಿ ನಿಮಗೆ ಸಿಕ್ಕೇ ಸಿಗತ್ತೆ ಒಂದಲ್ಲ ಒಂದು ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಯಾಕಂದರೆ ಆ ಜೀವಕ್ಕೆ ನಿಮ್ಮಿಂದ ಏನೂ ಬೇಡ, ಆ ಜೀವಕ್ಕೆ ನೀವೇ ಸರ್ವಸ್ವವಾಗಿರ್ತೀರ. ಹಾಗಾಗಿ ನಿಮ್ಮನ್ನು ಕಾಳಜಿ ಮಾಡೋರನ್ನು, ಪ್ರೀತಿ ಮಾಡೋರನ್ನು ಗೌರವಿಸಿ, ಮನಸ್ಸಲ್ಲಿಟ್ಟು ಆರಾಧಿಸಿ, ಹಾಗೆ ಕೆಲವು ಮಾತುಗಳನ್ನು ಆಡಿ, ಇದು ನಿಮ್ಮ ಜೀವನದಲ್ಲಿ ನೀವೆಲ್ಲೇ ಇದ್ದರೂ ಒಂದು ಸುರಕ್ಷಿತವಾಗಿರಲಿಕ್ಕೆ ಒಂದು ನೆಲೆ ಮಾಡಿಕೊಂಡಂತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗುರುವಿನ ಉಪದೇಶಗಳು ಯಾವತ್ತಿಗೂ ಕೂಡ ನಿಮ್ಮಲ್ಲಿ ಒಂದು ಜಾಗೃತ ಮನೋಭಾವವನ್ನೇ ಮೂಡಿಸ್ತವೆ ಸ್ನೇಹಿತರೆ. ಹಾಗಾಗಿ ಕೆಲವು ಸಂದೇಶಗಳು ಈ ರೀತಿಯಾಗೂ ಕೂಡ ಆಗಾಗ ನಿಮಗೆ ಸಿಗ್ತಾ ಹೋಗ್ತವೆ. ಯಾಕಂದರೆ ನಿಮ್ಮ ಮನಸ್ಸು ಆ ವಿಚಾರಗಳಿಗಾಗಿ ಮಿಡಿತಾ ಇರುತ್ತೆ. ಹಾಗಾಗಿ ಆ ಸಮಯಕ್ಕೆ ಸರಿಯಾಗಿ ನಿಮಗೆ ಅದು ಒಂದು ಪ್ರೇರಣೆ ಮೂಲಕ ಆಗಿರ್ಬೋದು, ಪರಿವರ್ತನೆಯ ಮೂಲಕ ಆಗಿರ್ಬೋದು, ಇಲ್ಲ ನಿಮ್ಮ ತಪ್ಪುಗಳನ್ನು ತಿದ್ಕೊಳ್ಳುವ ಮೂಲಕ ಆಗಿರ್ಬೋದು, ನಿಮಗೆ ಗುರುವಿನ ಸಂದೇಶಗಳು ಸಕಾಲಕ್ಕೆ ಸರಿಯಾಗಿ ನಿಮಗೆ ಸಿಗ್ತಾ ಇದ್ದಾವೆ ಅಂದರೆ ನಿಮ್ಮ ಕರ್ಮದ ಉದ್ದೇಶವನ್ನು ಬದಲಾಯಿಸಿ ನೀವು ಎಲ್ಲೋ ಒಂದು ರೀತಿಯಲ್ಲಿ ದಾರಿ ತಪ್ಪೋದನ್ನು ನಿಲ್ಲಿಸಿ ಸರಿಯಾದ ದಾರಿಯಲ್ಲಿ ನಿಮ್ಮನ್ನು ಕರ್ಕೊಂಡೋಗ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಇದು ನಿಮ್ಮ ಸೌಭಾಗ್ಯ ಅಂತೇಳಿ ನೀವು ಅಂದ್ಕೊಳ್ಬೇಕು. ಹಾಗಾಗಿ ತಂದೆ ತಾಯಿಯನ್ನು, ನಿಮ್ಮ ಪ್ರೀತಿ ಪಾತ್ರರನ್ನು, ಅವರ ಕಾಳಜಿಯನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಅವು ಕಾಲ ಮೀರಿ ಹೋದ್ಮೇಲೆ ಆ ಕಾಳಜಿ, ಆ ಪ್ರೀತಿ ನಿಮಗೆ ಸಿಗೋದಿಲ್ಲ. ಆಗ ನೆನೆಸ್ಕೊಳ್ಳೋದಷ್ಟೇ ಮಾಡಬೇಕಾಗತ್ತೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಈ ತಿಂಗಳಲ್ಲಿ ನೀವು ಕೆಲವು ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಅನೇಕ ರೀತಿಯ ದಾರಿಗಳಿದ್ದಾವೆ. ಹಾಗೆ ನೀವು ಪ್ರಾಣಿ ಪಕ್ಷಿಗಳನ್ನು ಸಾಕಿದ್ರಿ, ಅವು ನಿಮ್ಮನ್ನು ಅಗಲಿದ ಕ್ಷಣಗಳನ್ನು ಕೂಡ ಒಂದು ಕೃತಜ್ಞತಾ ಭಾವದಿಂದ ನೆನಪು ಮಾಡ್ಕೊಳ್ಳುವಂಥ ಸಮಯ ಇದಾಗಿದೆ. ಅಂದರೆ ನಿಮ್ಮ ಹಿರಿಯರನ್ನಷ್ಟೇ ಈ ತಿಂಗಳಲ್ಲಿ ನೆನಪು ಮಾಡ್ಕೋಬೇಕು ಅಂತ ಇಲ್ಲ. ನೀವು ಪ್ರೀತಿಯಿಂದ ಸಾಕಿದ ಪ್ರಾಣಿ ಪಕ್ಷಿಗಳು ಅವು ಕೂಡ ತೀರಿ ಹೋಗಿದ್ದಾವೆ ಅಂದರೆ ಅವುಗಳನ್ನು ಸ್ಮರಣೆ ಮಾಡಿಕೊಂಡು ಅವುಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಿಮ್ಮ ಒಂದು ಮುಗ್ಧತೆಯ ಪ್ರಾರ್ಥನೆ ಭಗವಂತನ ಮನಸ್ಸನ್ನೇ ಮುಟ್ಟುತ್ತೆ. ಹಾಗಾಗಿ ಪ್ರಾಣ ಮನುಷ್ಯನಿಗಷ್ಟೇ ಅಲ್ಲ, ಎಲ್ಲ ಜೀವಿಗಳಿಗೂ ಇದೆ. ಎಲ್ಲ ಜೀವಿಗಳಲ್ಲೂ ನಾನೇ ವಾಸವಾಗಿದ್ದೀನಿ ಅಂತ ಹೇಳಿ ಆ ಭಗವಂತ ಹೇಳಿದ್ದಾರೆ ಅಂದಮೇಲೆ ಖಂಡಿತವಾಗಿಯೂ ನಾವು ಎಲ್ಲ ಜೀವಿಗಳಿಗೂ ಒಳ್ಳೆಯದಾಗಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅದು ನಿಮ್ಮನ್ನು ಉನ್ನತವಾಗಿಸೋದ್ರ ಜೊತೆಗೆ ನಿಮ್ಮನ್ನು ವಿಶೇಷವಾಗಿಸುತ್ತೆ. ನಿಮ್ಮ ಗುಣ ಆಗಿರ್ಬೋದು, ನಿಮ್ಮ ವ್ಯಕ್ತಿತ್ವವನ್ನಾಗಿರ್ಬೋದು, ಈ ಕರ್ಮಗಳೇ ಬಿಂಬಿಸ್ತವೆ. ಅಂದರೆ ಮುಂದಿನ ದಾರಿಯನ್ನು ತೋರಿಸ್ತವೆ, ಅಂದರೆ ನಿಮ್ಮನ್ನು ಮುಂದೆ ಕೈ ಹಿಡಿದು ನಡೆಸ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನೀವು ಕೆಟ್ಟದನ್ನಾದರೂ ಕೊಡಿ, ಒಳ್ಳೆಯದನ್ನಾದರೂ ಕೊಡಿ, ಅದು ಯಾರಿಗೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮನ್ನೇ ಅವಲಂಬಿಸಿರುತ್ತೆ, ನಿಮ್ಮ ಬಳಿಯೇ ಮರಳಿ ಬಂದೇ ಬರುತ್ತೆ. ಸ್ವಲ್ಪ ಸಮಯ ವ್ಯತ್ಯಾಸ ಆಗ್ಬೋದು, ಆದರೆ ಅದು ನಿಮ್ಮನ್ನು ಬಂದೇ ಸೇರುತ್ತೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಹಿಂದೆ ಯಾವೆಲ್ಲ ಒಂದು ನೋವನ್ನು ಅನುಭವಿಸಿದ್ರು, ವಂಚನೆ ಅನುಭವಿಸಿದ್ರು, ಇಲ್ಲ ನಿಂದನೆಗಳನ್ನು ಅನುಭವಿಸಿದ್ರು, ತಾತ್ಸಾರವನ್ನು ಅನುಭವಿಸಿದ್ರು, ಇಲ್ಲ ಕೆಲವು ವಿಚಾರಗಳಲ್ಲಿ ವಂಚಿತರಾಗಿದ್ರು, ಅವೆಲ್ಲದರಿಂದ ನೀವು ಒಂದು ನೋವನ್ನು ಅನುಭವಿಸಿದ್ರಿ. ಆದರೂ ತಾಳ್ಮೆಯಿಂದ, ಒಂದು ಶ್ರದ್ಧೆಯಿಂದ, ಒಂದು ಮುಗ್ಧ ಭಾವದಿಂದ ಎಲ್ಲ ಸರಿಯಾಗತ್ತೆ, ಒಂದಲ್ಲ ಒಂದು ದಿನ ನನ್ನ ಪರಿಶ್ರಮಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಒಂದು ಕೋಪ ಹೊರಗೆ ಹಾಕಿದರೂ ಕೂಡ ಕೆಲವೊಂದು ಸಾರಿ ಅದನ್ನು ತಾಳ್ಮೆಯಾಗಿ ಪರಿವರ್ತನೆ ಮಾಡಿಕೊಂಡು ಮುಂದೆ ಸಾಗ್ತಾನೆ ಇದ್ದೀರ ಜೀವನದಲ್ಲಿ. ಈ ಜೀವನ ನನಗೆ ಎಷ್ಟು ಸೋಲುಗಳನ್ನು ಕೊಡುತ್ತೋ ಕೊಡಲಿ, ಆದರೆ ನಾನು ಗೆದ್ದೇ ಗೆಲ್ತೀನಿ ಅನ್ನುವ ನಿಮ್ಮ ಒಂದೇ ಒಂದು ಆತ್ಮವಿಶ್ವಾಸ ಈ ಸಮಯದಲ್ಲಿ ನಿಮ್ಮನ್ನು ಗೆಲ್ಲಿಸ್ತಾ ಇದೆ. ಕೆಲವು ಹೆಣ್ಮಕ್ಳು ಯೋಚನೆ ಮಾಡ್ತಾ ಇದ್ದೀರಾ, ಅಂದರೆ ಇಲ್ಲಿ ನಾನು ಹೆಣ್ಣಾಗಿ ಹುಟ್ಟಬಾರ್ದಿತ್ತು, ನನಗೆ ಇನ್ನೊಂದು ಜನ್ಮ ಅಂತ ಇದ್ದರೆ ಅದು ಹೆಣ್ಣಿನ ಜನ್ಮ ಆಗಬಾರ್ದು ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಹೆಣ್ಣಿನ ಜನ್ಮ ಒಂದು ಪವಿತ್ರವಾದ ಜನ್ಮ ಅಂತೇಳಿ ನಿಮ್ಮನ್ನು ನೀವು ಗೌರವಿಸಿ, ಪ್ರೀತಿಸಿ. ಯಾಕಂದರೆ ಗಂಡನ ಮನೆಯಲ್ಲೇ ಆಗಿರ್ಬೋದು, ತವ್ರ ಮನೆಯಲ್ಲೇ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಹೆಣ್ಣು ಸಿಕ್ಕಾಕೊಂಡಾಗ ಆತ್ಮವಿಶ್ವಾಸದಿಂದ ಛಲದಿಂದ ಅಲ್ಲಿ ಹೋರಾಟ ಮಾಡ್ತಾಳೆ. ಅಂದರೆ ಗಂಡನ ಮನೆಯಲ್ಲಿ ಗಂಡ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಏನೇ ಕಷ್ಟ ಕೊಟ್ಟರು ಸಹಿಸ್ಕೊಂಡು ಇರ್ತಾಳೆ ಅಂದರೆ ಅವಳ ತವ್ರ ಮನೆ ಕಡೆ ಅವಳಿಗೆ ಅಷ್ಟು ಬಲ ಇರೋದಿಲ್ಲ. ಅಂದರೆ ಅಲ್ಲಿ ಹೋಗಿ ನಾನು ಇನ್ನೂ ಕಷ್ಟ ಕೊಡೋದು ಬೇಡ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀವೇನೇ ಮಾಡಿದ್ರೂ ಹಲ್ಲು ಕಚ್ಕೊಂಡು ಇಲ್ಲಿ ಸಹಿಸ್ಕೊಂಡು ಇರ್ತಾರೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ
ಗಂಡು ಹೆಣ್ಣು ಅಂತ ಹೇಳಿ ಇಲ್ಲಿ ಜಡ್ಜ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂದರೆ ಕೆಲವೊಂದು ಸಾರಿ ಗಂಡು ಕೆಲವು ಸಂದಿಗ್ಧ ಸ್ಥಿತಿಗಳಿಗೆ ಸಿಕ್ಕಾಕೊಳ್ತಾರೆ, ಹೆಣ್ಣು ಕೂಡ ಸಿಕ್ಕಾಕೊಳ್ತಾಳೆ. ಆದರೆ ಹೆಣ್ಣು ಅಂದ್ಕೊಳ್ತಾಳೆ ಯಾವಾಗಲೂ ನಾನು ಹೆಣ್ಣಾಗಿ ಹುಟ್ಟಬಾರ್ದಿತ್ತು ಅಂತೇಳಿ. ಹಾಗಾಗಿ ಆ ರೀತಿ ಭಾವವನ್ನು ತೊರೆದು ನಿಮ್ಮನ್ನು ಗೌರವಿಸಿ, ಪ್ರೀತಿಸಿ, ಆತ್ಮವಿಶ್ವಾಸದಿಂದ ಮುಂದೆ ಏನೇ ಬಂದರೂ ಎದುರಿಸ್ತೀನಿ
ಅನ್ನುವ ರೀತಿ ಹೋರಾಟನೂ ಕೂಡ ಕೆಲವರು ಮಾಡ್ತಾ ಇದ್ದೀರಾ. ಖಂಡಿತ ಈ ಸಮಯದ ಎನರ್ಜಿ ಪ್ರಕಾರ ಗುರುವಿನ ಆಶೀರ್ವಾದ, ಬಲ, ಹಾಗೆ ನೀವು ನಂಬಿದ ದೈವಶಕ್ತಿಗಳ ಆಶೀರ್ವಾದ, ನಿಮ್ಮ ಕರ್ಮಗಳ ಉದ್ದೇಶ ನಿಮ್ಮನ್ನು ರಕ್ಷಣೆ ಮಾಡ್ತಾಯಿದೆ.
ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ವಿಚಾರಗಳು ನಿಮ್ಮ ಜೀವನಕ್ಕೆ ಸನಿಹವಾದರೆ, ರೆಸನೆಟ್ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ,
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.